ಕಾರಣಕ್ಕೆ ಆತಂಕ ಪಡೋಂಥ ಪ್ರಶ್ನೆನೇ ಇಲ್ಲ.
ರಾಜ್ಯಪಾಲರು ಇಲ್ಲಿ ಕಳಿಸ್ಬೇಕು.
ರಾಜ್ಯಪಾಲ ರಾಜ್ಯಪಾಲರನ್ನೇ ಇಲ್ಲಿಂದ ಹೋಗ್ಬೇಕು. ಅವ್ರು ರಾಜಕೀಯ ಮಾಡ್ತಾ ಇದ್ದಾರೆ ರಾಜ್ಯಪಾಲರು. ಆ ಹುದ್ದೆಗೆ ಗೌರವ ತರುವಂತದ್ದಲ್ಲ.
ರಾಜ್ಯ ಇದು ಇತಿಹಾಸ ಇದೆ ರಾಜ್ಯದಲ್ಲಿ.
ಈಗ ಇತಿಹಾಸದೊಳಗೆ ಇವತ್ತು ಇಂಥ ಕೆಲಸ ಒಬ್ಬ ಶುದ್ಧ ಹಸ್ತ ಇರುವಂತ ಮುಖ್ಯಮಂತ್ರಿಗಳ ಮೇಲೆ ಯಾರೋ ಒಬ್ರು ಅಬ್ರಾಮ್ ಅಬ್ರಾಮ್ ಯಾರು?
ಯಾರ
ಅವರೊಬ್ಬ ಬ್ಲಾಕ್ ಮೇಲರ್. ಸುಪ್ರೀಂ ಕೋರ್ಟ್ ಒಳಗೆ ಅವ್ರಿಗೊಂದು ಆದೇಶ ಆಗಿದೆ, ಇಪ್ಪತ್ತು ಕೋಟಿ ದಂಡ ಕಟ್ ಕಟ್ಟಬೇಕಂತಂದು ಹಿಂದೆ ಆದೇಶ ಮಾಡಿದಂತ ಪಿ ಎಂ ಪಿ ಎಸ್ ಅಬ್ರಾಮನ್ನ ಮಾತು ಕೇಳ್ಕೊಂಡು ನೂರ ಇನ್ನೂರು ಇರುವ ಪುಟದ ಒಂದು ಮಾಹಿತಿ ತಗೊಲಾರ್ದೆ, ಅದ್ರ ಬಗ್ಗೆ ತಿಳ್ಕೊಲಾರ್ದೇನೆ ಬೆಳಗ್ಗೆ ಅವ್ರು ಕಂಪ್ಲೇಂಟ್ ಮಾಡ್ತಾರೆ, ಸಾಯಂಕಾಲ ಐದು ಗಂಟೆಗೆ ಶೋಕಾಸ್ ನೋಟಿಸ್ ಅನ್ನು ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಅಂದ್ರೆ ಯಾವ ರೀತಿ ರಾಜ್ಯಪಾಲರ ಆ ಆಫೀಸು ಮತ್ತು ರಾಜ್ಯಪಾಲರ ಆಡಳಿತದ ವ್ಯವಸ್ಥೆ ಎಷ್ಟು ಕೇಂದ್ರ ಸರ್ಕಾರದ ಮೋದಿಯವರ, ಅಮಿತ್ ಶಾ ಅವರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ರೆ ಇದನ್ನ ನಾವು ಸಹಿಸಿಕೊಳ್ಳೋಂತ ಸಾಧ್ಯ ಇಲ್ಲ.
ಸ್ವಪಕ್ಷದಲ್ಲೇ ಸಿಎಂ ಅವ್ರ ವಿರುದ್ಧ ಹುನ್ನಾರ ಮಾಡ್ತಾ ಇದಾರೆ ಅಂತ ಆರೋಪ ಬಿಜೆಪಿ ಅವರು ಮಾಡ್ತಾರೆ.
ಇದು ಯಾರಂದ್ರು ಸರ್? ಬಿಜೆಪಿ ಅವ್ರು ಮಾತಾಡ್ತಾರೆ. ತಮ್ಮದು ಮೊದಲು ತಮ್ಮ ಪಕ್ಷ ನೋಡ್ಕೊಳ್ಳಿ. ತಮ್ಮ ಪಕ್ಷ ಕತ್ತಿ, ತಮ್ಮ ತಾಟ್ನೆ ಕತ್ತಿ ಬಿದ್ದೈತೆ, ಮಂದಿ ತಾಟ್ನೆ ನೊಣ ಏನ್ ನೋಡ್ತಾರ? ಇವತ್ತು ಹೇಳಿದ್ರಲ್ಲ ಯತ್ನಾಳ್ ಅವರು, ಬೆಂಗಳೂರಿಂದ ಮೈಸೂರಿಗೆ ಯಾವ ಮುಖ ಇಟ್ಕೊಂಡು ನೀವು ಪಾದಯಾತ್ರೆ ಮಾಡ್ತೀರಿ, ಭ್ರಷ್ಟಾಚಾರಿಗಳು ನೀವೇ ಅಂತ.
ಅಣ್ಣ
ನಾನಂದಿಲ್ಲ, ಬಿಜೆಪಿಯ ಅವ್ರ ಪಕ್ಷದ ಅವರ ಪಕ್ಷದ ನಾಯಕರ ಅಂದ ಅಂದ್ರಲ್ಲ, ಅದಕ್ಕೆ ಉತ್ತರ ಕೊಡ್ಲಿ ಮೊದಲು ವಿಜೇಂದ್ರ ಅವರು.
ಅಣ್ಣ ಸಾಹೇಬ್ರು ಮಾತಾಡ್ತಾ ಲೈವ್ ಮಾಡ್ತಾ ಇದ್ದಾರೆ, ಲೈವ್ ಮಾಡ್ತಾ ಒಂದು ಹೊರಟು ಹೊರಟಿಲ್ಲ ಹೊರಟಿಲ್ಲ
ನಮಗೇನು ಉತ್ತರ ಕೊಡ್ತಾರೆ?
ಮೂರು ಬಾರಿ ನೋಟಿಸ್ ಕೊಟ್ಟರು ಕೂಡ ಯಾಕೆ ಸಿಎಂ ಅವರು ಉತ್ತರಿಸಲಿಲ್ಲ?
ಹೊರಡ್ತಾ ಇದ್ದೀನಿ. ಐದು ನಿಮಿಷ.
ಈಗಾಗಲೇ ಬೇರೆ ಸಿಎಂ ಅವರು ಉತ್ತರ ಕೊಟ್ಟಿದ್ದಾರೆ, ಕ್ಯಾಬಿನೆಟ್ ಇಂದಲೂ ನಾವು ಉತ್ತರ ಕೊಟ್ಟಿದ್ದೀವಿ.
ಕಾನೂನು ನಡೆಯ
ಕಾನೂನು ನಡೆ ಈಗ ನಾವು ಹೋಗ್ತೀವಿ, ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡ್ತಾರೆ ಮುಖ್ಯಮಂತ್ರಿಗಳು. ಅವರು ಕಾನೂನನ್ನು ಅರಿತುಕೊಂಡಿದ್ದಾರೆ, ಅವರು ಎಲ್ ಎಲ್ ಬಿ ಓದಿದಂತವ್ರು ಇದ್ದಾರೆ, ಕಾನೂನು ಬಗ್ಗೆ ಅವರಿಗೆ ಚೆನ್ನಾಗಿ ಅರಿವಿದೆ. ಮುಖ್ಯಮಂತ್ರಿಗಳ ಹೋರಾಟ ಯಾವ ರೀತಿ ಹೋರಾಟ ಮಾಡ್ತಾರೋ ಅವ್ರ ಹೋರಾಟಕ್ಕೆ ನಾವು ಅವರ ಜೊತೆಗಿರ್ತೀವಿ.
Okay, thank you sir.
ರಾಜಭವನ ಚಲೋ ಏನೋ ಮಾಡ್ತಾರೆ, ರಾಜಭವನ ಚಲೋ ಏನೋ ಇದೆ.
ಸರ್, ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಮ್ಮ ರಾಜ್ಯದ ಅಧ್ಯಕ್ಷರು ಈಗಾಗಲೇ ನಮಗ ಎಲ್ಲ ಮಂತ್ರಿಗಳು ಅಲ್ಲಿ ಇರ್ಬೇಕಂತ ಒಂದು ಸೂಚನೆ ಬಂದಿದೆ, ಕ್ಯಾಬಿನೆಟ್ ಅಂತ ಸೂಚನೆ ಬಂದಿತ್ತು.
ಕ್ಯಾಂಪ್ ಕ್ಯಾಂಪ್
ಅದಾದ್ಮೇಲೆ ಏನು ಇದಾಗಿದೆ ಅಂತಂತಂದ್ರು. ನಾವಂತೂ ಈಗ ಅಲ್ಲಿ ಬೆಂಗಳೂರಿಗೆ ಹೋಗ್ತೀವಿ, ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಮನೆಗೆ ಹೋಗ್ತೀನಿ, ಅವ್ರ ಜೊತೆಗಿರ್ತೀವಿ, ಗಟ್ಟಿಯಾಗಿ ನಿಂತು ಕಾನೂನು ಹೋರಾಟವನ್ನ ಮಾಡ್ತೀವಿ. ಏನು ಕೇಂದ್ರದವರು ಮತ್ತು ರಾಜ್ಯಪಾಲರು ಏನು ಹುನ್ನಾರ ನಡೆಸ್ಯಾರೋ ಅದಕ್ಕೆ ಕಾನೂನಿನ ಮುಖಾಂತರ ಉತ್ತರವನ್ನು ಕೊಡ್ತೀವಿ.
ಇಲ್ಲ.